ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ನಾವಿವತ್ತು ಮದುವೆ ಮನೆಗೆ ಬಂದಿದ್ದೀವಿ. ಹಾಗೆ ನಾವು ಮದುವೆ ಮನೆ ಅಂದರೆ ಫುಲ್ ಆಫ್ ಸಡಗರ ಆ್ಯಂಡ್ ನೋಡೋಕ್ಕೆ ಡೆಕೋರೇಷನ್ಸ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮದುವೆ ಊಟ ಹೇಗಿದೆ, ಮದುವೆ ಡೆಕೋರೇಷನ್ಸ್ ಹೇಗಿತ್ತು ಅಂತ ನೋಡೋಣ. ಸೊ ಮೊದಲಿಗೆ ಈ ಥರ ಒಂದು ಕಾಕ್ಟೇಲ್ ಮಾಕ್ಟೇಲ್ ಅನ್ನೋ ಥರ ಒಂದು ಸೆಕ್ಷನ್ಸ್ ಇತ್ತು. ಆ್ಯಂಡ್ ಇಲ್ಲೆಲ್ಲ ಡೆಕೋರೇಷನ್ಸ್ ಇದೆ. ಆ್ಯಂಡ್ ಇಲ್ಲೆಲ್ಲ ನೋಡಿ ಫ್ರೂಟ್ ಜ್ಯೂಸಸ್ ಆಗಿರ್ಬೋದು, ತುಂಬಾ ಮಾಕ್ಟೇಲ್ ಸೆಕ್ಷನ್ಸು ತುಂಬ ಚೆನ್ನಾಗಿತ್ತು. Taste wise is good and also look wise also good. ತುಂಬ ಡ್ರಿಂಕ್ಸ್ ಇದೆ, ಕೋಕಮ್ ಜ್ಯೂಸ್ ಆಗಿರ್ಬೋದು, ಆರೆಂಜ್ ಜ್ಯೂಸಸ್ ಆಗಿರ್ಬೋದು. ಆ್ಯಂಡ್ ಡೆಕೋರೇಷನ್ಸ್ ಅಂತೂ ಅಲ್ಟಿಮೇಟ್ ಆಗಿತ್ತು. ಡೆಕೋರೇಷನ್ಸ್ ನೀವೇ ನೋಡ್ತಾ ಇರಿ. Flower arrangements, the choice of flowers ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇನ್ನು ಮದುವೆ ಊಟ. ಸೊ ಮದುವೆ ಊಟ ನಾನು ಆಲ್ಮೋಸ್ಟ್ ತುಂಬ ಮದುವೆದು ನಾನು ಊಟ ಅಪ್ಲೋಡ್ ಮಾಡಿದ್ದೀನಿ. ಸೊ ಇಲ್ಲಿ ಕ್ರೌಡ್ ಅಂತೂ ತುಂಬ ಜಾಸ್ತಿ ಇತ್ತು. ಸೊ ಫಸ್ಟ್ಗೆ ಬಾಳೆ ಎಲೆ ಊಟ. ಸೊ ಬಾಳೆ ಎಲೆ ಊಟ ತುಂಬ the best ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಅಂತ ಊಟ ಅಂತ ನನಗನ್ಸಿದೆ. ಸೊ ಇಲ್ಲಿಗೆ ನಾನು ಫಸ್ಟು ಬಾಳೆ ಎಲೆ ಕ್ಲೀನ್ ಮಾಡೋದಕ್ಕೆ ವೆಟ್ ಟಿಶ್ಯೂ ಕೊಟ್ಟಿದ್ದರು. ಆ ವೆಟ್ ಟಿಶ್ಯೂಯಿಂದ ನಾನು ಇದು ಬಾಳೆ ಎಲೆನ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದು. ಮೋರ್ ದೆನ್ this ವಾಟರಲ್ಲಿ ಕ್ಲೀನ್ ಮಾಡೋದು ಬೆಸ್ಟ್ ಅಂತ ಹೇಳ್ಬೋದು, free of chemicals. But wet wipes ಇಮಿಡಿಯೇಟಾಗಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಈಗಿನ ಟ್ರೆಂಡಲ್ಲಿ ವೆಟ್ ವೈಪ್ಸ್ ಕೊಡ್ತಾರೆ ಜಾಸ್ತಿ. ಸೊ ವೆಟ್ ವೈಪ್ಸಲ್ಲಿ ಬಾಳೆ ಎಲೆ ನೀಟಾಗಿ ಅದೇನು ಡಸ್ಟ್ ಡರ್ಟ್ ಎಲ್ಲ ಇತ್ತು ನೀಟಾಗಿ ರಿಮೂವ್ ಮಾಡ್ಕೊಂಡ್ವಿ. ಆ್ಯಂಡ್ then ಒಂದು ವಾಟರ್ ಬಾಟಲ್ ಕೊಟ್ಟರು. ವಾಟರ್ ಬಾಟಲ್ ಕೊಟ್ಟಾದ್ಮೇಲೆ ಒಂದು ಕಪ್ಪು, ಒಂದು ಸ್ಪೂನು ಎಲ್ಲ ಕೊಟ್ಟಿದ್ದರು. ಸೊ ಆ ಕಪ್ಪಲ್ಲಿ ಫಸ್ಟಿಗೆ ಸೂಪ್ ಕೊಟ್ಟಿದ್ದಾರೆ. ಸೊ ಸೂಪ್ಗೆ ಈ ರೀತಿ ಒಂದು ಸ್ಪೂನ್. ಸೊ ವೈಟ್ ಕಪ್ಪಲ್ಲಿ ಇದೊಂದು ಸೂಪ್ ಕೊಟ್ಟಿದ್ದರು. ಸೊ ಸೂಪ್ ಅಂತೂ ಕ್ಲಿಯರ್ ಸೂಪ್, ಏನು ವೆಜ್ಜೀಸ್ ಎಲ್ಲ ಇಲ್ಲ. So this is a clear soup. Taste ನೋಡೋದಕ್ಕೆ ಹೋದರೆ ತುಂಬ ಬಿಸಿ ಬಿಸಿಯಾಗಿ ಸ್ಪೈಸಿ, ಉಪ್ಪು ಖಾರ ಎಲ್ಲ ಚೆನ್ನಾಗಿತ್ತು ಸೂಪ್ ಅಂತೂ. ಒಂದು ಹೆಲ್ದಿ ಡ್ರಿಂಕ್ಸ್ ಅಂತಲೇ ಹೇಳ್ಬೋದು ಸೂಪು. ನೆಕ್ಸ್ಟು ಉಪ್ಪು, ಉಪ್ಪಿನಕಾಯಿ ಆ್ಯಂಡ್ ಸ್ವೀಟ್ಸು, ಪಲ್ಯ ಎಲ್ಲ ಇಡ್ತಾ ಹೋಗ್ತಾಯಿದ್ದಾರೆ. ಸೊ ಇದೊಂದು ಸ್ವೀಟ್ ಕೊಟ್ಟಿದ್ದಾರೆ ಈಗ, ತುಂಬ ಒಂದು ಕ್ಯೂಟಾಗಿ ಒಂದು ಕಪ್ಪು ಶೇಪಲ್ಲಿ ನೋಡಿ, ಬಟ್ಲು ಶೇಪಲ್ಲಿ ಅದರಲ್ಲೆಲ್ಲ ಫಿಲ್ಲಿಂಗ್ಸ್ ಆಗಿದೆ. ಈ ಥರ ಒಂದು ಸ್ವೀಟ್ ಕೊಟ್ಟಿದ್ದಾರೆ. ಆ್ಯಂಡ್ ನೀವೇ ನೋಡಿ ಸ್ಟಫಿಂಗ್ಸ್ ಎಲ್ಲ ಈ ಥರ ಎಲ್ಲ ಇದೆ. ಸೊ ಒಂಥರ ವಿಭಿನ್ನವಾಗಿ ಬುಟ್ಟಿ ಥರ ಕಾಣಿಸುತ್ತೆ, ಚಿಕ್ಕ ಬುಟ್ಟಿ ಥರ ಇದೊಂದು ಸ್ವೀಟು. ಆ್ಯಂಡ್ ಸೈಡಲ್ಲಿ ಪಲ್ಯ, ಜಿಲೇಬಿ ಆಗಿರ್ಬೋದು, ತುಂಬ ಥರ ಸ್ವೀಟ್ಸ್ ಎಲ್ಲ ನೀವೇ ನೋಡ್ತೀರ. ಆರೆಂಜ್ ಕಲರ್ ಸ್ವೀಟಲ್ಲಿ ಕಾಣಿಸ್ತಾ ಇರೋದು ಇದೊಂದು ರಬ್ಡಿ ಆಗಿರ್ಬೋದು. ಒಂದು ನಾಲ್ಕೈದು ಥರ ಸ್ವೀಟ್, ಐದು ಥರನೂ ಅಲ್ಲ, ಇನ್ನೂ ಜಾಸ್ತಿ ಸ್ವೀಟ್ಸು, ಎರಡು ಮೂರು ಥರ ಸ್ಟಾರ್ಟರ್ಸು, ಎರಡು ಥರ ಪಲ್ಯ, ಕರ್ಡು, ತುಂಬ ಅಂದರೆ ತುಂಬ ವೆರೈಟಿ ಸ್ವೀಟ್ಸು ಜಾಸ್ತಿ ಹಾಕಿರೋದು. ನೋಡಿ ಇಲ್ಲಿ ಈಗ ಫುಲ್ ಇಲ್ಲಿ ಸ್ಟಫಿಂಗ್ ಎಲ್ಲ ನಾಲ್ಕೈದು ಸ್ವೀಟ್ಸ್ ಇದೆ. ಒಂದು ಗೋಬಿ ಮಂಚೂರಿ ಥರ ಇರ್ಬೋದು, ಕರ್ಡ್ ಹಾಕಿರ್ಬೋದು.
ಆ್ಯಂಡ್ ಅಲ್ಲಿ ಒಂದು ಪಲ್ಯ. So this is gobi manchuri. ನೋಡ್ತಾ ಇದ್ದಲ್ಲ, ತುಂಬ ರೆಡ್ ಕಲರಲ್ಲಿದೆ ಗೋಬಿ ಮಂಚೂರಿ. ಆ್ಯಂಡ್ ಇದೊಂದು ಪಲ್ಯ ಥರ ಸಮಥಿಂಗ್, ಬೆಂಡಿ ಸ್ಟಫ್ ಸಮಥಿಂಗ್ ಆ ಥರ. ಆ್ಯಂಡ್ ರೋಟಿ ಹಾಕಿದ್ದಾರೆ. ಆ್ಯಂಡ್ ರೋಟಿಗೆ ಗ್ರೇವಿ. ಸೊ ತುಂಬಾ ವೆರೈಟಿ, ಟಪ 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 ಅಂತ ಎಲ್ಲ ಹಾಕ್ಕೊಂಡು ಹೋಗ್ಬಿಟ್ರು. ಇನ್ನು ನಾನು ಸೂಪ್ ಟೇಸ್ಟ್ ಮಾಡಿ ಒಂದು ಸ್ವೀಟ್ ಟೇಸ್ಟ್ ಮಾಡೋ ಅಷ್ಟರಲ್ಲಿ ಇಷ್ಟೊಂದು. ಆ್ಯಂಡ್ ಚಪಾತಿಗೆ ಗ್ರೇವಿ ಎರಡು ಥರ, ರೈಸ್ ಇದು ನನಗೆ ಅಷ್ಟು ಇಷ್ಟ ಆಗಿಲ್ಲ. ಅಂತ ಪಲಾವ್ ಅಥವಾ ಆ ಥರ ವೆಜ್ ಬಿರಿಯಾನಿ ಥರ ಕೊಟ್ಟರೆ ಚೆನ್ನಾಗಿತ್ತು. ಅದೊಂಥರ ಕಲರ್ಲೆಸ್ ಫ್ರೈಡ್ ರೈಸ್ ಸಮಥಿಂಗ್. ನನಗೆ ರೈಸ್ ಇಷ್ಟ ಆಗಿಲ್ಲ, ರುಚಿಯೇ ಇರಲಿಲ್ಲ ರೈಸು. ಅದು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಿತ್ತು, ರೈಸ್ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಸಿ ಒಂದು ಮಶ್ರೂಮ್ ಫ್ರೈಡ್ ರೈಸ್ ಥರ ಕೊಟ್ಟಿದ್ದದು. ಆ್ಯಂಡ್ ಇದೊಂದು ಸ್ಟಫ್ಡ್ ಸ್ಟಾರ್ಟರ್ ನೋಡ್ತಾ ಇದ್ದೀರಾ, ಪನ್ನೀರ್ದು. This is all ಚೆನ್ನಾಗಿತ್ತು. ಸೊ ಸ್ಟಾರ್ಟರ್ಸು ಒಂದು ಡಿಫ್ರೆಂಟ್ ಯೂನಿಕ್ಕಾಗಿ ಮಾಡಿರೋದು, ತುಂಬ ಚೆನ್ನಾಗಿತ್ತು. ಪನ್ನೀರ್ ಸ್ಟಾರ್ಟರು ಒಳಗಡೆ ಪನ್ನೀರ್ ಇರುತ್ತೆ, ಸುತ್ತ ಈ ಥರ ಫ್ರೈ ಆಗಿರುತ್ತೆ, ಸಮೋಸ ಟೈಪಲ್ಲಿ, ಒಂಥರ ಪನ್ನೀರ್ ಸಮೋಸ ಥರ. ಬಟ್ ಸ್ಟಫ್ ಇರಲ್ಲ, ಎಂಟೈರ್ ಪನ್ನೀರ್ ಒಳಗಡೆ ಹಾಕಿರ್ತಾರೆ. ಸೊ ನೆಕ್ಸ್ಟು ಇಲ್ಲಿ ಪಾನಿಪುರಿ ಸೆಕ್ಷನ್ಸ್ ಎಲ್ಲ ಇದೆ. ಅದಾದಮೇಲೆ ವೈಟ್ ರೈಸ್ ಸಾಂಬಾರೆಲ್ಲ ಇತ್ತು, ಬಟ್ ಇನ್ನೂ ಎಕ್ಸ್ಪ್ಲೋರ್ ಮಾಡಬೇಕಿತ್ತು, ಸ್ವಲ್ಪನೇ ಅಲ್ಲಿ ತಿಂದು ಬಂದಿದ್ದು. ಇಲ್ಲೆಲ್ಲ ಪಾನಿಪುರಿ, ಮಸಾಲೆ ಪುರಿ ಇದೆಲ್ಲ ಇಟ್ಟಿರೋದು, ಮಸಾಲೆ ಪುರಿಗೆ, ಪಾನಿಪುರಿಗೆ. ಆ್ಯಂಡ್ ಇದು ಫ್ರೂಟ್ ಸ್ಟಾಲು ಸಪ್ರೇಟಾಗಿ ನಿಮಗೆ ವೆರೈಟಿ ವೆರೈಟಿಯಾಗಿ ಡಿಸೈನ್ ಡಿಸೈನಾಗಿ ಡೆಕೋರೇಟ್ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ಯಾವ್ಯಾವ ಫ್ರೂಟ್ಸ್ ಬೇಕೋ ಅದನ್ನು ಹಾಕ್ಸ್ಕೋಬೋದು. ಒಂದೊಂದು ಕಡೆ ಎಲ್ಲ ಫ್ರೂಟ್ಸು ಕಪ್ಪಲ್ಲಿ ಹಾಕಿ ಇಟ್ಬಿಟ್ಟಿರ್ತಾರೆ, ಯಾವ್ದು ಇಷ್ಟ ಇರಲ್ಲ ಅದು ಬಿಟ್ಟು ವೇಸ್ಟ್ ಆಗುತ್ತೆ. ಬಟ್ ಇಲ್ಲೇನಂತಂದರೆ ಕಪ್ ಎತ್ಕೊಂಡೋಗಿ ನಮ್ಗೆ ಯಾವ ಫ್ರೂಟ್ಸ್ ಬೇಕೋ ಅದನ್ನು ನಾವು ಹಾಕಿಸ್ಕೋಬೋದು. ವಾಟರ್ ಮೆಲನ್ ಇತ್ತು, ಪೈನಾಪಲ್ ಇತ್ತು, ಚಪೆಕಾಯಿ ಇತ್ತು, ಸ್ಟ್ರಾಬೆರಿ ಇತ್ತು. ಸೊ ಈ ಥರ ವೆರೈಟಿ ವೆರೈಟೀಸ್ ಫ್ರೂಟ್ಸ್ ಎಲ್ಲ ತುಂಬ ಇತ್ತು, ಫ್ರೆಶ್ ಆಗಿತ್ತು. ಒಂದೊಂದು ಕಡೆ ಮದುವೆ ಮನೇಲಿ ನೋಡಿರ್ತೀವಿ, ಪೇ ಮಾಡಿರ್ತೀವಿ, ಬಟ್ ಹಣ್ಣೆಲ್ಲ ನೀರು ಬಿಟ್ಕೊಂಡಿರುತ್ತೆ. ಆ ಥರ ಕ್ಯಾಟರಿಂಗ್ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ನೋಡ್ತಾ ಇರೋ ಕ್ಲೀನಾಗಿ ಫ್ರೆಶ್ ಫ್ರೂಟ್ಸ್ ಇತ್ತು. ಸೊ ಎಷ್ಟು ಸಲ ಬೇಕಿತ್ತು ಪಪ್ಪಾಯ, ತುಂಬ ವೆರೈಟಿ ಎಲ್ಲ ಇತ್ತು. ಸೊ ಫ್ರೂಟ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ಸೊ ನೆಕ್ಸ್ಟು ಇಲ್ಲಿ ice cream section, ice cream ಸೆಕ್ಷನಲ್ಲಿ ಐಸ್ ಕ್ರೀಮ್ಸ್ ಎಲ್ಲ ತೊಗೋಬೋದು. ಆ್ಯಂಡ್ ಬೀಡಾ ಸೆಕ್ಷನ್ನು, ಬೀಡಾ ಎಲ್ಲ ಇಲ್ಲಿ ಕೊಡ್ತಿದ್ರು. ಆ್ಯಂಡ್ ಇಲ್ಲಿ ಕಿಡ್ಸ್ ಸೆಕ್ಷನ್ಸ್ ಅಂತ ಇಲ್ಲಿ ಪಾಪ್ಕಾರ್ನ್ ಎಲ್ಲ ಕೊಟ್ಟಿದ್ದಾರೆ.
ಸೊ ಕಿಡ್ಸ್ಗೆ ಒಂದು ಡಿಫ್ರೆಂಟ್ ಇದು ಅಲ್ಲೆಲ್ಲ ಕ್ಯೂಟಾಗಿ ಇಟ್ಟಿರ್ತಾರೆ. ಆ್ಯಂಡ್ ಇಲ್ಲೆಲ್ಲ ಟೀ ಸೆಕ್ಷನ್ಸು. ಸೊ ತುಂಬ ವೆರೈಟಿ ವೆರೈಟಿ ಸೆಕ್ಷನ್ಸು, ಟೀ ಆಗಿರ್ಬೋದು, coffee, fruits, ice cream, there is no specific ಇಷ್ಟೇ ಅಂತ, ತುಂಬ ತುಂಬ ವೆರೈಟಿ ಎಲ್ಲ ಥರದ ಪೀಪಲ್ಗೂ. ಆ್ಯಂಡ್ ಕೆಳಗಡೆ ನಾವಲ್ಲಿ ಯಾವ ಥರ ಬಾಳೆ ಎಲೆ ಮೇಲೆ ಇತ್ತು. ಆ್ಯಂಡ್ ಇಲ್ಲಿ ಮೇಲ್ಗಡೆ ಈ ಥರ ಬಫೆ ಸಿಸ್ಟಮ್ ಸಹ ಕೊಟ್ಟಿದ್ದಾರೆ. ಅಂದರೆ ಅಲ್ಲಿ ಕೌಂಟರ್ಗೆ ಹೋಗಿ ನಮ್ಗೆ ಏನು ಬೇಕು ನಾವು ಹಾಕಿಸ್ಕೊಳ್ಳೋದು. ಎರಡೂ ಅಟ್ ಎ ಟೈಮ್ ಕೆಳಗಡೆ ಬಾಳೆ ಎಲೆ ಊಟನೂ ಆಗಿರ್ಬೋದು, ಇದು ಆಗಿರ್ಬೋದು, ಬಿಸಿ ಬಿಸಿ ಇಡ್ಲಿ, ದೋಸೆ, ಎಲ್ಲನೂ ನಿಮಗೆ ಈ ಥರ ಸೆಕ್ಷನ್ಸಲ್ಲೂ ಸಿಕ್ಕುತ್ತೆ. ಸೊ ಅದಕ್ಕೆ ಫಸ್ಟು ನಾನು ಅದನ್ನು ಮಾಡಿ ನೆಕ್ಸ್ಟು ಇದನ್ನು ಅಷ್ಟೇ ತೋರಿಸ್ತಿರೋದು. ಇಲ್ಲಿ ತುಂಬ ತುಂಬ ಕೌಂಟರ್ ಇದೆ, ಬಫೆ ಸಿಸ್ಟಮ್, ಏನೇನು ಐಟಮ್ಸ್ ಇರುತ್ತೆ ಕೆಳಗಡೆ ಅದನ್ನು ಕ್ಕಿಂತ ಜಾಸ್ತಿ ಇಲ್ಲೆಲ್ಲ ವೆರೈಟೀಸ್ ಆಫ್ ಫುಡ್ಸು ಎಲ್ಲೂ ಅಷ್ಟೇ ಸಿಕ್ಕುತ್ತೆ. ಸೊ ಅಲ್ಲೇನಂದರೆ ಬಾಳೆ ಎಲೆಯಲ್ಲಿ ಎಲ್ಲ ಹಾಕ್ಕೊಂಡು ಹೋಗ್ತಾರೆ. ಇಲ್ಲಿ ನಮಗೇನು ಬೇಕು ನಾವೇ ಹೋಗಿ ಹಾಕಿಸ್ಕೊಳ್ಳೋದು. ಸೊ ನೋಡೋದಲ್ಲ ಎಷ್ಟು ಡಿಫ್ರೆಂಟ್ ವೆರೈಟೀಸ್ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ. ಫುಡ್ಡಿಂದ ಇರ್ಬೋದು, ಸ್ನ್ಯಾಕ್ಸು, ರೈಸು, ರೋಟಿ, ಗ್ರೇವೀಸು, ಸ್ಟಫಿಂಗ್ಸು ಎಲ್ಲನೂ ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ. ಸೊ ಇದೊಂದು ಗ್ರ್ಯಾಂಡ್ ವೆಡ್ಡಿಂಗ್ ಅಂತಲೇ ಹೇಳ್ಬೋದು. Food is great, decoration is great, ಜನನೂ ತುಂಬ ಜಾಸ್ತಿ ಬಂದಿದ್ದರು, taste is also good. So hope and ಇಲ್ಲಿ ದೇವಸ್ಥಾನದಲ್ಲಿ ಚಿಕ್ಕ ಏನು ಗಣೇಶ ಮೂರ್ತಿನ ತೋರಿಸೋಣ ಅನಿಸ್ತು, ಅದಕ್ಕೆ ಇದನ್ನು ತೋರಿಸ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಲೈಕ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you.